ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಶ್ರೀ ಫಕೀರೇಶ್ವರ ಜಾತ್ರೆ. ಜಂಗಮ ವಟುಗಳಿಗೆ ಅಯ್ಯಾಚಾರ ದೀಕ್ಷೆ. ಶ್ರೀ ಫಕೀರೇಶ್ವರ ದೇವಾಲಯ ನಿರ್ಮಾಣಕ್ಕೆ ಕೈ ಜೋಡಿಸಲು ಕರೆ. ವಾರ್ತೆಗಳ ವಿವರ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಜಗದ್ಗುರು ಶ್ರೀ ಫಕೀರೇಶ್ವರ ಜಾತ್ರಾ ಮಹೋತ್ಸವ ಶ್ರಾವಣ ಕೊನೆಯ ಸೋಮವಾರದಂದು ಅದ್ದೂರಿಯಾಗಿ ಮುದ್ದೇಬಿಹಾಳ ಪಟ್ಟಣ ಹೊರವಲಯದ ಶಿರೋಳ್ ಸೀಮೆಯ ದೇವಸ್ಥಾನದಲ್ಲಿ ಜರುಗಿತು. ರವಿವಾರ ಸಾಯಂಕಾಲ ಲಿಂಗೈಕ ನಿಜಲಿಂಗಯ್ಯ ಶಿವಯೋಗಿ ಮಠ ಅವರ ಮನೆಯಿಂದ ಸಕಲ ಮಂಗಲ ವಾದ್ಯಗಳೊಂದಿಗೆ ಶ್ರೀ ಶ್ರೀ ಫಕೀರೇಶ್ವರ ಉತ್ಸವ ಪ್ರತಿಮೆ ಪಲ್ಲಕ್ಕಿ ಮೆರವಣಿಗೆಯನ್ನ ಮಾಡಲಾಯಿತು. ಜಂಗಮ ವಟುಗಳಿಗೆ ದೀಕ್ಷೆ. ಸೋಮವಾರ ಬೆಳಗ್ಗೆ ಫಕೀರೇಶ್ವರ ದೇವಾಲಯದಲ್ಲಿ 12 ಜಂಗಮ ವಟುಗಳಿಗೆ ಅಯ್ಯಾಚಾರ ದೀಕ್ಷೆಯನ್ನ ಇಟಗಿ ಭೂ ಕೈಲಾಸ ಗದ್ದುಗೆಯ ಶ್ರೀ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ನೀಡಿ ಇಷ್ಟಲಿಂಗದ ಮಹತ್ವ ಕುರಿತು ವಿವರಿಸಿದರು. ಈ ವೇಳೆ ಲೊಟಗೇರಿ ಕನಕಾಲಮಠದ ಶ್ರೀ ಗುರುಮೂರ್ತಿ ದೇವರು ಅಯ್ಯಾಚಾರ ಸಂಸ್ಕಾರದ ವೈಜ್ಞಾನಿಕ ಹಿನ್ನೆಲೆಯನ್ನ ತಿಳಿಸಿದರು.
ಶ್ರೀ ಫಕೀರೇಶ್ವರ ದೇವಾಲಯ ನಿರ್ಮಾಣಕ್ಕೆ ಕೈಜೋಡಿಸಿ. ಮುದ್ದೇಬಿಹಾಳ್ ಶಿರೋಳದ ಐತಿಹಾಸಿಕ ಹಿನ್ನೆಲೆಯ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಶ್ರೀ ಫಕೀರೇಶ್ವರರ ನೂತನ ದೇವಾಲಯ ನಿರ್ಮಾಣಕ್ಕೆ ಹುಬ್ಬಳ್ಳಿ ಮುಂಬೈ ಉದ್ಯಮಿ ಶಿವಲಿಂಗಯ್ಯ ಮಹಂತಯ್ಯ ಶಿವಯೋಗಿ ಮಠ್ ಅವರು ಮುಂದಾಗಿದ್ದು, ದೇವಾಲಯದ ನೀಲನಕ್ಷೆಯನ್ನು ಸಹ ಸಿದ್ಧಪಡಿಸಿದ್ದಾರೆ. ಈ ದೇವಾಲಯ ನಿರ್ಮಾಣದ ಕಾರ್ಯದಲ್ಲಿ ಭಕ್ತರು ಸಹ ಕೈ ಜೋಡಿಸಬೇಕು ಎಂದು ವಿದ್ಯುತ್ ಗುತ್ತಿಗೆದಾರ ಚನ್ನವೀರಸ್ವಾಮಿ ಶಿವಯೋಗಿ ಮಠ್ ಕರೆಯನ್ನ ನೀಡಿದರು. ಮಧ್ಯಾಹ್ನ ನಡೆದಂತಹ ಧರ್ಮಸಭೆಯಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಅವರು, ಮುದ್ದೇಬಿಹಾಳ ಪಟ್ಟಣಕ್ಕೆ ಶ್ರೀ ಫಕೀರೇಶ್ವರ ಜಗದ್ಗುರು ಸಂಚಾರಕ್ಕೆ ಬಂದ ಹಿನ್ನೆಲೆ ಐತಿಹ್ಯದ ಬಗ್ಗೆ ವಿವರಿಸಿದರು.
ಶಿವಯೋಗಿ ಮಠ ಅಂತೇಳಿ ನಾಮಕರಣ ಮಾಡ್ತಾರ. ಇಲ್ಲಿ ಬಂದು ಗಳ್ಳಿ ಡಬಗಳ್ಳಿ ಗಳ್ಳಿನಲ್ಲಿ ಬಂದು ಕೂತು ತಪಸ್ಸು ಮಾಡಿದಾಗ ಇಲ್ಲಿ ಯಾರೂ ಭಕ್ತರು ಇದು ಮಾಡಂಗಿಲ್ಲ. ಹಿಂಗಾಗಿ ಅವರು ಪವಾಡವನ್ನು ತಿಳಿದ ಹಿಂದಾಗಡೆ ಭಕ್ತರು ಬಂದ್ ಕೇಸಿಂದ ಕೂಡಿದಾಗ, ಇಲ್ಲ ನಮ್ ತಪ್ಪಾಯ್ತು ಅಂತ ಒಪ್ಕೊಂಡಾಗ ನಾವು ಹಿರೇಮಠ ಹೋಗಿ ಶಿವಯೋಗಿ ಮಠ ಆಗ್ತಾವು. ಇದನ್ನ ಮುತ್ಯಾರದ ಮಹಾಂತಯ್ಯ ಶಿವಲಿಂಗಯ್ಯ ಶಿವಯೋಗಿ ಮಠ ಅವರು, ಹಾಗೆ ವೀರಭದ್ರಯ್ಯ ಶಿವಲಿಂಗಯ್ಯ ಶಿವಯೋಗಿ ಮಠ ಅವರು, ಇದೆಲ್ಲ ಕೂಡಿದಾಗ ಮೊದಲು ಏನಾಗುತ್ತೆ, ಮೂಲ ಸಣ್ಣ ಒಂದು ಪ್ರಮಾಣದಾಗ ಗುದ್ದಿ ಗದಿ ಕಟ್ಟಿಸ್ತಾರೆ. ಅದ ಗದಿ ಕಟ್ಟಿಸಿ ಅದು ಗುಡಿ ಮಾಡಿ ಅದನ್ನ ವರ್ಷ ವರ್ಷ ಶ್ರಾವಣ ಮಾಸದಲ್ಲಿ ಜಾತ್ರೆ ಮಾಡ್ಕೊಂತ ಬಂದಿದ್ದೀವಿ. ಅದನ್ನೇನದ ಮುಂದೆ ಬಂದು ಮುತ್ಯಾರ ಇದ್ದಾಗ ಅದನ್ನ ಮಾಡ್ಕೊಂತ ಬಂದಾರ. ನಾವೆಲ್ಲ ಮುಂದಿನ ಪೀಳಿಗೆ ಏನದ ಸಣ್ಣ ಪ್ರಮಾಣ ಹಂಗೆ ಬೆಳ್ಕೊಂತ ಬೆಳ್ಕೊಂತ ಈಗ ಏನಾಯ್ತು, ಹೋದ ವರ್ಷ ನಾವು ಅಯ್ಯಾಚಾರ ಕಾರ್ಯಕ್ರಮ ಮಾಡಿದ್ವಿ, ಮತ್ತೆ ಆಚಾರ ತುಲಾಭಾರ ಮಾಡಿದ್ವಿ. ಹಾಗೆ ಮತ್ತೆ ಆಚಾರ ಮೆರವಣಿಗೆ ರಥದಲ್ಲಿ ಒಟುಗಳಿಗೆ 25 ಒಟುಗಳಿಗೆ ಅಯ್ಯಾಚಾರ. ಈ ಸಲನು ಮತ್ತೆ ನೆಕ್ಸ್ಟ್ ಅಯ್ಯಾಚಾರ ವರ್ಷ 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 ಅಂತ ಏನಾದ್ರು ಅಭಿವೃದ್ಧಿ ಮಾಡ್ಬೇಕಂತ ಮಾಡಿದ್ವಿ. ಒಂದು ತಿಂಗಳ ಶ್ರಾವಣ ಮಾಸದಲ್ಲಿ ಪ್ರಸಾದ ಅನ್ನ ಸಾರು ಇರ್ತಿತ್ತು. ಈ ಸಲ ಏನಿದೆ, ನಮ್ಮ ಡಾಕ್ಟರ್ ಶಿವಮಠ ಅಣ್ಣರು ಮತ್ತು ಕುಮಾರ್ ಹೇಳ್ತು ಏನಾಯ್ತು, ನಾವು ಅನ್ನ ಸಾರು ಬದಲಿ ವಾರದಾಗ ಸೋಮವಾರ ಗುರುವಾರ 2 ದಿವಸ ಸ್ವೀಟ್ ಮಾಡಮಂತಂದ್ವಿ. 2 ದಿವಸ ಮಾಡಂದಿದ್ದು ಸ್ಟಾರ್ಟ್ ಮಾಡಿದ್ದು ಅದು ಡೈಲಿ ಪ್ರಸಾದ ಸ್ವೀಟೇ ಚಾಲು ಆಗಿಬಿಡ್ತಿರದ. ಏನ್ ಅಜ್ಜನ ಪವಾಡ ಅನ್ನೋದು ಏನದು ಅಗೋಚರ. ಇದನ್ನ ಹೆಸರು ಹೇಳಿದ್ರೆ ನಮಗೆ ಮೈಯೆಲ್ಲ ರೋಮಾಂಚನ. ಶಿವಲಿಂಗಯ್ಯ ಶಿವಮಠನವರು ನಮ್ಮ ಅಂಕಲ್ ಅವರು ಮೊನ್ನೆ ಈಗ ಕಟ್ಟಡದ ನೀಲಿ ನಕ್ಷೆ ಸಲುವಾಗಿ ಒಂದು ಇಂಜಿನಿಯರ್ ಕಳಿಸ್ಕೊಟ್ಟಿದ್ದಾರೆ. ಎಲ್ಲ ಅದನ್ನ ಪ್ಲಾನ್ ಹಾಕೊಂಡು ಹೋಗಿದ್ದಾರೆ, ಮೆಜರ್ಮೆಂಟ್ ತಗೊಂಡು ಹೋಗಿದ್ದಾರೆ. ಈಗ ಈ ಸದ್ಯದಲ್ಲಿ ಅದನ್ನ ಕಟ್ಟಡದ ಒಂದು ಶುರು ಮಾಡ್ತೀವಿ. ಈಗ ಅದನ್ನ ನಕಾಶೆಯನ್ನು ಒಂದಿಷ್ಟು ಕೆಲವೊಂದು ಕಳಿಸಿದ್ದಾರೆ. ಹಾಗೆ ಎಲ್ಲ ಭಕ್ತಾದಿಗಳು ಕೂಡಿ ಎಲ್ಲ ತಮ್ಮ ತನು ಮನದಿಂದ ಎಲ್ಲ ಭಕ್ತಾದಿಗಳು ಕೈ ಜೋಡಿಸಿ ಒಂದು ಗುಡಿ ಕಟ್ಟಡದ ಒಂದು ಕಾರ್ಯಕ್ರಮ ನಿರ್ಮಾಣ ಒಂದು ಆಗೋ ಸಲುವಾಗಿ ಎಲ್ಲರೂ ಕೈ ಜೋಡಿಸ್ಬೇಕು.
ನಿರ್ಮಾಣಕ್ಕೆ. ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಮಸೂತಿ ಶಿವಲಿಂಗಯ್ಯ ಪುರಾಣಿಕ್ ಮಠ್ ಹಾಗೂ ಆಲೂರಿನ ಪ್ರವಚನಕಾರ ಸಂಗಯ್ಯ ಸರಗಾನಾಚಾರಿ ಅಯ್ಯಾಚಾರ ಮತ್ತು ಇಷ್ಟಲಿಂಗದ ಮಹತ್ವವನ್ನು ವಿವರಿಸಿ, ಮಾನವೀಯ ಮೌಲ್ಯಗಳಿಂದ ಮಾನವರಿಂದ ದೇವ ಮಾನವರಾಗಲು ಸಾಧ್ಯವಿದೆ. ಇಂದಿನ ಮಕ್ಕಳಿಗೆ ನಮ್ಮ ಧರ್ಮದ ಆಚರಣೆ, ಧಾರ್ಮಿಕ ಮಹತ್ವದ ಹಿನ್ನೆಲೆಯನ್ನು ತಿಳಿಸಬೇಕು.
ಧಾರ್ಮಿಕ ಹಿನ್ನೆಲೆಯನ್ನ ತಿಳಿಸಿಕೊಡುವಲ್ಲಿ ಪಾಲಕರ ಪಾತ್ರ ಮಹತ್ವದು. ಮನೆಯಲ್ಲಿ ಹಿರಿಯರು ಮೊದಲು ಸಂಪ್ರದಾಯವನ್ನ ಪಾಲಿಸಿದರೆ ಮಕ್ಕಳು ಅದನ್ನ ಅನುಸರಿಸುತ್ತಾರೆ ಎಂದರು.
ನಮ್ಮ ಧರ್ಮ ನಾವು ಕಾಪಾಡ್ಕೋಬೇಕಾಗ್ಯದ. ಧರ್ಮ ಏವ ಹತೋ ಹಂತಿ ಧರ್ಮೋ ರಕ್ಷತಿ ರಕ್ಷಿತ. ನಮ್ಮ ಜೋಳ ನಾವು ಬೀಸ್ಬೇಕು, ಅವ್ರ ಜೋಳ ಅವರ ಯೂಸ್ ಮಾಡ್ಬೇಕು. ನಮ್ಮ ಧರ್ಮ ನಾವು ಪಾಲಿಸ್ಬೇಕು, ಅವ್ರ ಧರ್ಮ ಅವ್ರು ಪಾಲಿಸ್ಬೇಕು. ಯಾವುದು ಧರ್ಮ ಕೆಟ್ಟಲ್ಲ, ಯಾವುದು ಧರ್ಮ ಹೆಚ್ಚಲ್ಲ, ಯಾವುದು ಧರ್ಮ ಕಡಿಮೆ ಅಲ್ಲ. ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವೋ ನಮಸ್ಕಾರ ಶಂಕರಂ ಪ್ರತಿ ಗಚ್ಚತಿ.
ಸಂಕ್ಷಿಪ್ತವಾಗಿ ನಾ ಹೇಳಕತ್ತೀನಿ. ಅಂತ ಮಹಿಮನ ಇವತ್ತು ಜಾತ್ರೆ ಏನ್ ಮಾಡ್ತಾರ, ಹೆಂಗ್ ಮಾಡ್ತಾರಪ್ಪ ಅಂತಂದ್ರ, ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದ ನೆನ್ನದಿರ ಲಿಂಗಕ್ಕೆ, ನೀಡಿದ ನೆನ್ನದಿರ ಜಂಗಮಕ್ಕೆ, ಮಾಡಿದ್ದು ನೀಡಿದ್ದು ಮನದಲ್ಲಿ ಹೊಳೆಯದಿದ್ದರೆ ಬೇಡಿದ್ದು ಕೊಡುವನು ಅಂತಾರ ಮಹಾತ್ಮರು. ಹಂಗ ಈ ಶಿವಯೋಗ ಮಠದ ಬಂಧುಗಳು ಅದಾರಲ್ಲ, ಇವರೆಲ್ಲ ಮಾಡಿದ್ರು ಕೂಡ ನಾವು ಮಾಡೇ ಇಲ್ಲ ಅಂತಕ್ಕಂಥ ಅದಾರಂತ ಇವತ್ತವರಿಗೆ ಆ ಭಗವಂತ ಏನೆಲ್ಲ ಸಂಪತ್ತನ್ನು ಕೊಟ್ಟು ಆರೈಸ್ಯಾನ. ಅದನ್ನ ನಾವು ಅರ್ಥೈಸ್ಕೋಬೇಕು. ಯಾಕಪ್ಪ ಅಂತಂದ್ರೆ ಈಗೂನು ಕೂಡ ಆ ಶಿರಹಟ್ಟಿ ಮಠದಾಗಿರ್ತಕ್ಕಂಥ ಮೊನ್ನೆ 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 ನೋಡಿ, ಮೊನ್ನೆ ಮೊನ್ನೆ ದಿಂಗಾಲೇಶ್ವರು ಅವರು ತುಲಾಭಾರ ಮಾಡಿದಾಗ 1 ಕಿಲೋ ಬಂಗಾರ ನಮ್ಮ ಭಾಗದಾಗ ಯಾರಾದ್ರೂ ಕೊಟ್ಟಂದ್ರ ಅವ್ರು ಶಿವಯೋಗ ಮಠದ ಮಂತ್ಯಂದವ್ರು ಕೊಟ್ಟಾರ. ಅವರು ಶಿರಟ್ಟಿಯ ಜಗದ್ಗುರುಗಳ ಫಕೀರೇಶ್ವರ ಪರಮ ಶಿಷ್ಯರು ಹೌದು, ಅವ್ರ ಮನಿ ದೇವರು ಹೌದು.
ಕಾರ್ಯಕ್ರಮದಲ್ಲಿ ದೇವತಾ ಕಾರ್ಯದಲ್ಲಿ ಸೇವೆಯನ್ನ ಸಲ್ಲಿಸಿದ ಮಹನೀಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಯುವ ಉದ್ಯಮಿ ಅಭಿಷೇಕ್ ಶಿವಯೋಗಿ ಮಠ, ರಾಯನಗೌಡ ಬಿರಾದಾರ್, ಸೋಮು ಕುರಿ ಮತ್ತು ಹುಣಿಶಾಳ್, ಜಂಗಮ ಸಮಾಜದ ತಾಲೂಕಾ ಅಧ್ಯಕ್ಷ ಸಿದ್ದಲಿಂಗಯ್ಯ ಕಲ್ಯಾಣಮಠ, ಡಾಕ್ಟರ್ CK Shivayogi Math, Kumaraswamy Shivayogi Math, Shrimati Gauri Shivayogi Math, Shivu Shivayogi Math, Umesh Shivayogi Math, Ningaraj Utkeri, Gurayya Mudnur Math, Fakiraswamy Shivayogi Math, Shantayya Shivayogi Math, Basayya Nandikeshwara Math, Ramanna Rajnal, Muttu Ganachari, Sangayya Ganachari, Sadu Math, Parashuram Naltod ಸೇರಿದಂತೆ ಮುದ್ದೇಬಿಹಾಳ್ ಶಿರೋಳದ ಶ್ರೀ ಫಕೀರೇಶ್ವರ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
He has a machine doing.
He was funny. I said, if you don't get the job done,
ಹಾಕೋಬೇಕಂತ ಮಾಡಿ ನಮ್ಮ ಭಕ್ತ ಸಮೂಹ ಏನಂತಾರೆ, ಅಮಾಸಿಗೊಮ್ಮೆ ಸ್ವೀಟ್ ಪ್ರಸಾದ, ಇನ್ನೊಂದು ಅನ್ನ ಸಾರ ಸ್ವೀಟ್ ಮಾಡೋಣ ಅಂತಾರ. ಎಲ್ಲ ಅವರ ಮನಸಾರೆ ಏನಂದ್ರೆ ಆಗ್ಲ್ರಿ, ಎಲ್ಲ ಒಪ್ಕೊಂಡ್ ಕೇಸಿಂದ ಮಾಡ್ಬೇಕಂತ ನಾವು ಅಭಿಪ್ರಾಯ ಐತೆ. ಆದಷ್ಟು ಎಲ್ಲರಿಗೂ ನಮ್ಮ ಕತ್ತೂರು ಜಗದ್ಗುರು ಫಕೀರ ಚನ್ನವೀರ ಸ್ವಾಮಿ ಮುತ್ಯ ಆಶೀರ್ವಾದ, ಶ್ರೀ ಜಗದ್ಗುರು ಫಕೀರ ಸಿದ್ದರಾಮೇಶ್ವರ ಆಶೀರ್ವಾದ, ಶ್ರೀ ಜಗದ್ಗುರು.